ಎಲ್ಲಾದರೂ ನಾವು ಹೋಗೋದಿದ್ದರೆ ಎಷ್ಟು ಬೇಗ ಎದ್ದೊಳ್ತೀವಂದ್ರೆ ಅಷ್ಟು ಬೇಗ ಎಚ್ಚರ ಆಗ್ಬಿಡತ್ತೆ. ಯಾವಾಗ ಬೆಳಕು ಹರಿಯುತ್ತೆ, ಯಾವಾಗ ಬೆಳಕು ಹರಿಯುತ್ತೆ ಅಂತಲೇ ಅಂದ್ಕೊಳ್ತಾ ಇರ್ತೀವಿ. ಸೊ ಇವತ್ತು ನಾನು ಒಂದು ಜಾಗಕ್ಕೆ ಹೋಗ್ತಾ ಇದ್ದೀನಿ, ಅದಕ್ಕೆ ಬೇಗನೆ ರೆಡಿ ಆಗಿಬಿಟ್ವಿ. ಎಲ್ಲ ಪ್ಯಾಕಿಂಗ್ ಎಲ್ಲ ಮಾಡಿ ಇಟ್ಟಾಯಿತು, ಬರೀ ಒನ್ ಡೇ ನೈಟ್ ಸ್ಟೇಗೆ. ಸೊ ನಾನು ಆಲ್ರೆಡಿ ಲಾಸ್ಟ್ ವೀಡಿಯೋದಲ್ಲೇ ಹೇಳ್ದಾಗೆ ಹಸ್ಬೆಂಡ್ ಬಂದು ಒಂದು ಚಿಕ್ಕ ಸರ್ಪ್ರೈಸ್ ಮಾಡಿದರು ವ್ಯಾಲೆಂಟೈನ್ಸ್ ಡೇಗೆ. ನಾನು ಅವ್ರಿಗೆ ಗೊತ್ತಿಲ್ಲದೆ ಒಂದು ಸರ್ಪ್ರೈಸ್ ಕೊಡೋಣ ಅಂತ ನಾನು ಒಂದು ಸರ್ಪ್ರೈಸ್ನ ರೆಡಿ ಮಾಡಿಬಿಟ್ಟಿದ್ದೆ. ಸೊ ಬಟ್ ಆದರೆ ಅದನ್ನು ಗೊತ್ತಿಲ್ಲದೆ ಅವರು ನನಗೊಂದು ಸರ್ಪ್ರೈಸ್ ಕೊಟ್ಟರು. ತುಂಬಾ ಇಬ್ಬರು, ಯಾಕಂದ್ರೆ 7 ಇಯರ್ಸ್ ಆಗಿದೆ ಮದುವೆ ಆಗಿ, ಇಬ್ಬರು ಈ ವರ್ಷವೇ ಏನಾದರೂ ಒಂದು ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಅವರು ಮಾಡಿದ್ದಾರೆ, ನಾನು ಮಾಡಿದೆ. ಬಟ್ ಹೇಗೋ ಚೆನ್ನಾಗಿ ಹೋಯಿತು. ಸೊ ಅದು ವ್ಯಾಲೆಂಟೈನ್ಸ್ ಡೇ ಬಂದು ವೀಕ್ ಡೇ ಆಗಿರೋದ್ರಿಂದ ನಮಗೂ ಸೆಲೆಬ್ರೇಷನ್ಗೆ ಅಷ್ಟು ಇದಾಗಲಿಲ್ಲ. ಸೊ ಹಾಗಾಗಿ ವೀಕ್ ಎಂಡಲ್ಲಿ ಒಂದು ಸೂಪರಾಗಿರುವಂಥ ಜಾಗಕ್ಕೆ ಹೊರಟ್ವಿ. ತುಂಬ ದಿನದಿಂದ ಹೋಗಬೇಕು ಹೋಗಬೇಕು ಅಂದ್ಕೊಂಡಿರುವಂಥ ಒಂದು ಜಾಗ. ಸೊ ಇವಾಗ ಅದಕ್ಕೆ ಟೈಮ್ ಕೂಡ ಬಂತು, ಹಾಗಾಗಿ ಅಲ್ಲಿ ಹೊರಡ್ತಿದ್ದೀವಿ. ಎಲ್ಲರಿಗೂ ಗೊತ್ತಿರುತ್ತೆ ಬ್ಯಾಂಗ್ಳೂರಲ್ಲಿರೋರಿಗೆ ಒಂದು ಸೂಪರಾಗಿರುವಂಥ ಒಂದು ಪ್ಲೇಸ್ ಅಂತಲೇ ಹೇಳ್ಬೋದು ಅದು. ಸೊ ನಮ್ಮ ಬ್ಯಾಂಗ್ಳೂರಿಂದ ನಾವಿವಾಗ ನಾರ್ತಿಗೆ ಬಂದ್ಬಿಟ್ಟಿದ್ವಿ, ಬ್ಯಾಂಗ್ಳೂರ್ ನಾರ್ತ್. ಅಲ್ಲಿಂದ 1.5 ಅವರ್ 2 ಅವರ್ ಆಗುತ್ತೆ ಈ ಪ್ಲೇಸಿಗೆ ಬರೋದಕ್ಕೆ. ಸೊ ಈ ಪ್ಲೇಸು ಮುಂಚೆ ಬಂದು ಇನ್ನೋವೇಟಿವ್ ಫಿಲ್ಮ್ ಸಿಟಿ ಆಗಿತ್ತು, ಇವಾಗ JollyWood ಅಂತ ನೇಮ್ನ ಚೇಂಜ್ ಮಾಡಿದ್ದಾರೆ. ಬಟ್ ಒಳಗಡೆ ಯಾವುದು ಏನೂ ಚೇಂಜ್ ಆಗಿಲ್ಲ, ಎಷ್ಟೋ ವಿಷಯಗಳೆಲ್ಲ ಕ್ಲೋಸ್ ಆಗಿದ್ದಾವೆ. ನಾವು ಅವಾಗೆಲ್ಲ ಹೋಗಿ ನೋಡಿದಾಗ ತುಂಬ ಟೈಮ್ ಆಯಿತು, ಒಂದು 7 ವರ್ಷ 8 ವರ್ಷ ಮುಂಚೆನೇ ಒಂದು ಸತಿ ಹೋಗಿ ನೋಡ್ಕೊಂಡು ಬಂದ್ವಿ. ಸೊ ಆ ಟೈಮಲ್ಲಿ ಹೋದಾಗ ಹೇಗಿದೆಯೋ ಹಾಗೇ ಇದೆ. ಬಟ್ ಆದರೆ ಕೆಲವು ನಿಮಗೆ ಚೇಂಜಸ್ ಇದೆ, ಅಂದರೆ ಎಕ್ಸ್ಟ್ರಾ ಎಲ್ಲ ಈ ರೀತಿ ಆ್ಯಡ್ ಮಾಡಿದ್ದಾರೆ. ಹೋಗಿದ ತಕ್ಷಣ welcome dance ಇರುತ್ತೆ, ಈ ರೀತಿ ಡ್ಯಾನ್ಸಸ್ ಎಲ್ಲ ಇರುತ್ತೆ. ಸೊ ನಾನು ಬಂದು ಇಲ್ಲಿ ನೈಟ್ ಸ್ಟೇಗೆ ಬುಕ್ ಮಾಡಿದ್ದೀನಿ. ನೈಟ್ ಸ್ಟೇಗೆ ಬುಕ್ ಮಾಡಿದರೆ ನಿಮಗೆ 15 to 20% ನಿಮಗೆ ಇದು ವಾಟರ್ ಪಾರ್ಕ್ಗೆ ಫ್ರೀ ಇರುತ್ತೆ. ಸೊ ಇದೇ ಅದರದ್ದು ರೂಮು ಚೆನ್ನಾಗಿದೆ, ಓಕೆನೆ. ಸೊ ಒಂದು 2 ಫ್ಯಾಮಿಲಿಯಲ್ಲಿ ಸ್ಟೇ ಆಗಿತ್ತು, ನಾವು ಮತ್ತು ನಮ್ಮ ಪಕ್ಕದಲ್ಲಿ ಇನ್ನೊಬ್ಬರು. ತುಂಬ ರೂಮ್ಸ್ಗಳಿದೆ. ಇವಾಗ ಈ ಒಂದು ವಿಷಯನ ಇಲ್ಲಿ ಆ್ಯಡ್ ಮಾಡಿದ್ದಾರೆ, ಸುಮಾರು ಜನ ಗೊತ್ತಿಲ್ಲ. ಸೊ ಇದು ಸ್ಟೇ ವಿತ್ ಸ್ಟೇ ಅಂತ. ಓಕೆ, ಒನ್ ಡೇ ಸ್ಟೇಗೆ ಓಕೆ, ಇಲ್ಲಿ ಹಾಲ್ಟ್ ಆಗಬಹುದು. Because ನಮಗೇನಂದರೆ ನಾನು ಇಲ್ಲಿ ಬಂದು ವ್ಯಾಲೆಂಟೈನ್ಸ್ ಡೇ ಆ ಒಂದು ದಿನ ಸ್ಯಾಟರ್ಡೆ ಬಂದು ಇಟ್ಟಿದ್ದರು. ಸೊ ಸ್ಯಾಟರ್ಡೆ ವ್ಯಾಲೆಂಟೈನ್ಸ್ ಡೇ ಇಟ್ಟಿರೋದ್ರಿಂದ ನೈಟ್ ಬಂದು ಒಂದು 9:30 ಆ ಥರ ಆಗುತ್ತೆ. ಸೊ ಅಲ್ಲೇ ಇರಬೇಕಾಗತ್ತೆ. ಸೊ ಮತ್ತೆ ಮಗುನೆಲ್ಲ ಕರ್ಕೊಂಡು ಟ್ರಾವೆಲ್ ಮಾಡೋದು ಚೆನ್ನಾಗಿರಲ್ಲ. ಇವಾಗಂತೂ ಬೆಂಗಳೂರು ತುಂಬ ತುಂಬ ಪ್ರಾಬ್ಲಮ್ ಆಗ್ತಾಯಿದೆ ನೈಟ್ ಡ್ರೈವಿಂಗಲ್ಲಿ, ಸ್ವಲ್ಪ ಹುಷಾರಾಗಿ ನೋಡ್ಕೊಂಡು ಓಡಾಡಿ. ಸೊ ಹಾಗಾಗಿ ನಾವೇನು ಮಾಡಿಬಿಟ್ವಿ, ನೈಟ್ ಸ್ಟೇನ ನಾನು ಅಕೊಮಡೇಷನ್ ಅಲ್ಲಿಗೆ ಇರೋಕ್ಕೆ ಟ್ರೈ ಮಾಡಿಬಿಟ್ಟೆ. ಸೊ ಹಾಗಾಗಿ ನಾವು ಚೆಕ್ ಇನ್ ಆಗಿ ಅಲ್ಲಿ ಅಮೌಂಟೆಲ್ಲ ಪೇ ಮಾಡಿಬಿಟ್ಟು ಕೊನೇಲಿ ಹೇಳ್ತೀನಿ ಎಷ್ಟೆಷ್ಟಾಯಿತು, ಏನೇನು ಅಮೌಂಟು ಅಂತ. ಇವಾಗ ನನಗಷ್ಟು ಕ್ಲಿಯರಾಗಿ ಪಿಕ್ಚರ್ ಸಿಗ್ತಾ ಇಲ್ಲ, ನೀಟಾಗಿ ನಾನು ನಿಮಗೆ ಹೇಳ್ತೀನಿ ಎಷ್ಟು ಅಮೌಂಟು ಏನಾಯಿತು ಅಂತ. ಸೊ ರೂಮ್ ಹಿಂಗೆ ಇರುತ್ತೆ. ಸೊ ಇದ್ರ ಡೋರ್ ಬಂದು ಆ ಕಡೆ ಪಕ್ಕದ ರೂಮ್ ಡೋರು, ಅದು ಲಾಕ್ ಆಗಿರುತ್ತೆ, ಅದು ನಾವು ಓಪನ್ ಮಾಡೋಕ್ಕಾಗಲ್ಲ. ಸೊ ಒಂದು ಸೂಪರಾಗಿರೋಂಥ ಕಬೋರ್ಡ್, ದೊಡ್ಡ ಕಬೋರ್ಡೇ ಕೊಟ್ಟಿದ್ದಾರೆ. ಫ್ಯಾಮಿಲಿಗೆ ಜಾಸ್ತಿನೇ ಅದು, ಒಂದು ಕಡೆ ಸೂಟ್ಕೇಸ್ ಇಟ್ಕೊಂಡ್ರೆ ಸಾಕು. ಸೊ ಒಂದು ಚಿಕ್ಕ ಫ್ರಿಜ್ಜು ಒಂದು ಕೊಟ್ಟಿದ್ದಾರೆ. ಕುತ್ಕೊಳ್ಳೋಕ್ಕಂತೂ ಸ್ಪೇಸಿಯಸ್ ಆಗಿ ಚೆನ್ನಾಗಿದೆ. ಒಂದು TV ಇದೆ, ಮೇಕಪ್ ರೂಮ್, ಮೇಕಪ್ ಮಾಡೋದಕ್ಕೆ ಚೆನ್ನಾಗಿರೋ ಒಂದು ಈ ರೀತಿ ಮಿರರ್ ಕೊಟ್ಟಿದ್ದಾರೆ. ಸೊ ನಮ್ಮ ಫೇವ್ರೆಟ್ ಕಾಫಿ ಸ್ಟೇಷನ್ಸ್ ಇದೆ, ಆಮೇಲೆ ಒಂದು ಕೆಟಲ್ ಇದೆ. ಸೊ ತುಂಬಾ ಸ್ಪೇಸಿಯಸ್ ಆಗಿರುವಂಥ ಜಾಗ, ದೊಡ್ಡದಾಗೇ ಇದೆ. ನಿಮಗೇನಾದರೂ ಡ್ರಿಂಕ್ಸ್ ಗಿಂಕ್ಸ್ ಏನಾದ್ರು ತೊಗೊಂಡು ಬಂದರೆ ಇಟ್ಕೊಳ್ಳೋಕ್ಕೆ ಒಂದು ಫ್ರಿಜ್, ಚಿಕ್ಕದಾಗಿರುವಂಥ ಒಂದು ಫ್ರಿಜ್ ಇದೆ. ಸೊ ಆ ಕಡೆ ಈ ಕಡೆ ಎರಡು ಕಡೆಯೂ ಸೈಡ್ ಟೇಬಲ್ಸ್ ಕೊಟ್ಟಿದ್ದಾರೆ. ಒಂಥರ ಎಲಿಗೆಂಟಾಗಿ ತುಂಬ ಚೆನ್ನಾಗಿತ್ತು, ಡೀಸೆಂಟಾಗಿರುವಂಥ ರೂಮೇ ತುಂಬಾ ಚೆನ್ನಾಗಿತ್ತು. ಸೊ ಹೋಗಿದ ತಕ್ಷಣ ನನಗೆ ಒಂದು ಕಾಫಿ ಕುಡಿಬೇಕನ್ನಿಸ್ತು. ಹೋಗೋ ದಾರಿಲಿ ಎಲ್ಲಾದರೂ ಕುಡಿಯೋಣ ಅಂತ ಅಂದ್ಕೊಂಡು ಹೋದ್ವಿ. ಬಟ್ ಆದರೆ ಒಂದು ಸ್ವಲ್ಪ ಎಂಟ್ರಿ ಆಗಿದ ತಕ್ಷಣ ಅಲ್ಲಿ ಏನೂ ನಿಮಗೆ ಸಿಗಲ್ಲ, ಸ್ವಲ್ಪ ನೋಡ್ಕೊಂಡು ಹೋಗಿ. ಸೊ ಹಾಗಾಗಿ ಇಲ್ಲಿ ಹೋಗಿ ನಾನು ಅಲ್ಲೇ ರೆಡಿ ಮಾಡಿದೆ. ಸನ್ರೈಸ್ದು ಒಂದು ಪ್ಯಾಕೆಟ್ ಇತ್ತು, ಹಾಲು ಪೌಡರ್ ಹಾಕಿ ಮಿಕ್ಸ್ ಮಾಡಿ ಸ್ವಲ್ಪ ಸ್ವಲ್ಪ ಶುಗರ್ ಹಾಕಿ ನಾನು ಕಾಫಿ ಮಾಡ್ಕೊಂಡು ಕುಡಿದೆ. ಸೊ ಕುಡ್ಕೊಂಡು ಆಮೇಲೆ ತುಂಬ ಜನ ಬಂದಿದ್ದರು. ಸ್ಯಾಟರ್ಡೆ ಆದ್ರೂ ಸಂಡೇ ಥರನೇ ಇತ್ತು ರಶ್ಶು. ಮೇ ಬಿ ಸ್ಯಾಟರ್ಡೆ ಸಂಡೇ ತುಂಬ ಜನ ಬರ್ತಾರೆ ಅನಿಸುತ್ತೆ. ಸೊ ಲಿಯಾಗೂ ಸ್ವಿಮ್ ಸೂಟೆಲ್ಲ ಹಾಕಿ ರೆಡಿಯಾಗಿ ಹೋದ್ವಿ. ಸೊ ಇದೆಲ್ಲ ಮುಂಚೆ ಇದೇ ಥರನೇ ಇತ್ತು, ಇದೆಲ್ಲ ಇವಾಗ ಆ್ಯಡ್ ಮಾಡಿದ್ದಾರೆ. ತುಂಬ ವಿಷಯಗಳು ಆ್ಯಡ್ ಮಾಡಿದ್ದಾರೆ, ತುಂಬ ವಿಷಯಗಳು ಮುಚ್ಚಿಬಿಟ್ಟಿದ್ದಾರೆ. ಒಂದೊಂದು ಅದೇ ನಾವು ಇರೋ ಜಾಗನೇ ಒಂದು 10 ವರ್ಷ ಬಿಟ್ಟು ನೋಡೋದಕ್ಕೂ 10 ವರ್ಷದ ಮುಂಚೆ ನೋಡಿದ್ದಕ್ಕೂ ಎಷ್ಟೆಷ್ಟೋ ಡಿಫ್ರೆನ್ಸ್ ಇರುತ್ತೆ. ಸೊ ಕೆಲವೆಲ್ಲ ಬಂದು ಒಳಗಡೆ ಇರೋ ಒಂದು ವಿಷಯಗಳಿಗೂ ಗೇಮ್ಗೂ ಪೇಮೆಂಟ್ ಮಾಡೋದಿರುತ್ತೆ, ಕೆಲವು ವಿಷಯಗಳಿಗೆ ಪೇಮೆಂಟ್ ಇರಲ್ಲ. ನಿಮಗೆ ನಾನು ಜಾಲಿವುಡ್ದು ಫುಲ್ಲಾಗಿ ಇರುವಂಥ ವೀಡಿಯೋನ ಬಂದು ನನ್ನ ಇನ್ಸ್ಟಾಗ್ರಾಮಲ್ಲಿ ನಾನು ಪೋಸ್ಟ್ ಮಾಡ್ತೀನಿ. ಸೂಪರಾಗಿರುವಂಥ ಲೈಟ್ ಲೇಸರ್ ಶೋ ಎಲ್ಲ ಅದರಲ್ಲಿರುತ್ತೆ, ಅದರಲ್ಲಿ ಹೋಗಿ ಚೆಕ್ ಮಾಡ್ಕೊಳ್ಳಿ. ಇದರಲ್ಲಿ ಎಷ್ಟಾಗುತ್ತೋ ಅಷ್ಟನ್ನು ಕವರ್ ಮಾಡಿದ್ದೀನಿ. ಸೊ ಒಳಗಡೆ ನಾವಿವಾಗ ಹೋದ್ವಲ್ಲ, ಅದು ಬಂದು ಒಂದು 3D 5D ಥರ ಇದೆ ಅದು. ಆ ಥರದ್ದು ಒಂದು ಸೀನರಿ ಬರುವಂಥ ಒಂದು ಸಿನಿಮಾ ಥಿಯೇಟರ್ ಅಂತಲೇ ಹೇಳ್ಬೋದು. ಬಟ್ ಆದರೆ ಸೊಂಟ ನೋವು ಇಲ್ಲ ಏನಾದರೂ ಸ್ವಲ್ಪ ಪೇಯ್ನ್ಗಳಿರೋರು ದಯವಿಟ್ಟು ಆ ಒಂದು ಮೂವಿಗಂತೂ ಹೋಗ್ಬಿಡ್ಬೇಡಿ. ಅಷ್ಟು ಶೇಕ್ ಆಗುತ್ತೆ ಚೇರು, ನಮಗೇನೆ ಅದು ಕೂರಕ್ಕೆ ಕಂಟ್ರೋಲ್ ಆಗೋಕ್ಕಾಗಲ್ಲ. ಮಕ್ಕಳೆಲ್ಲ ಸ್ವಲ್ಪ ಎಂಜಾಯ್ ಮಾಡ್ಬೋದು. ಆಮೇಲೆ ಈ ರೀತಿ ಲೇಸರ್ ಲೈಟ್ದು ಒಂದಿರುತ್ತೆ, ಅದೊಂದು ಸೆಕೆಂಡ್ ಹೋಗಿ ಬರೋದು ಒಳಗಡೆ. ಸೊ ಅದು ಮುಂಚೆನೂ ಹಾಗೆ ಇತ್ತು, ಇವಾಗಲೂ ಹಾಗೆ ಇದೆ. ಟೈಟಾನಿಕ್ದು ಒಂದು ಪ್ಲೇಸ್ ಇದೆ, ಟೈಟಾನಿಕ್ ಶಿಪ್ ಬಗ್ಗೆ ಒಂದು ಕಡೆ ಮೂವಿ ಹೋಗ್ತಾ ಇರುತ್ತೆ. ಮೇಯ್ನಾಗಿ ಎಲ್ಲರೂ ಇಂಟ್ರೆಸ್ಟೆಡ್ ಆಗಿ ಬರುವಂಥ ಪ್ಲೇಸು ಈ ಒಂದು ಡೈನೋಸರಸ್ದು ಪ್ಲೇಸ್. ಸೊ ಮುಂಚೆನೂ ಅದು ಹಾಗೇ ಇದೆ. ಅಂದರೆ ಸ್ವಲ್ಪ ಮೇಂಟೈನ್ ಎಲ್ಲ ಅಷ್ಟು ವಂಡರ್ಲಾ ಥರ ಎಲ್ಲ ಏನು ಅಷ್ಟು ಮೇಂಟೈನ್ ಮಾಡ್ಕೊಂಡಿಲ್ಲ. ಬಟ್ ನಮ್ಗೆ ನೋಡೋದಕ್ಕೆ ಓಕೆ, ಚೆನ್ನಾಗಿದೆ. ನೋಡ್ತಾ ನೋಡ್ತಾ ನಿಮಗೆ ಸೌಂಡ್, ಅದ್ರದ್ದು ಸೌಂಡೆಲ್ಲ ನಿಮಗೆ ಎಲ್ಲೋ ಫಾರೆಸ್ಟಲ್ಲಿರೋ ಥರ ಒಂದು ನಿಮಗೆ ಅನಿಸುತ್ತೆ. ಸೊ ಆ ರೀತಿ ಸೌಂಡ್ ಎಫೆಕ್ಟ್ ಮಾಡಿದ್ದಾರೆ. ಮತ್ತು ಇಲ್ಲಿ ಹೋಗ್ಬೇಕಾದ್ರೆ ತುಂಬ ಕೇರ್ಫುಲ್ಲಾಗಿ ಹೋಗಬೇಕು. ಅಲ್ಲಿ ಇಲ್ಲಿ ಕರೆಂಟ್ಗಳೆಲ್ಲ ಪಾಸ್ ಮಾಡ ಇಟ್ಟಿದ್ದಾರೆ. ಸೊ ಒಂದು ಸ್ವಲ್ಪ ಕರೆಂಟ್ ವಯರಿಂದನೇ ಅದೆಲ್ಲ ರನ್ ಆಗ್ತಿರೋದು. ಅಲ್ಲೇ ಹಾಕಿರ್ತಾರೆ, ಏನು ಟಚ್ ಮಾಡಬೇಡಿ ಅಂತ. ಸೈಡಲ್ಲೆಲ್ಲ ಬಂದು ನಿಮಗೆ ಇಷ್ಟು ವಾಲ್ಟೇಜಲ್ಲಿ ಕರೆಂಟ್ ಬಂದು ಪಾಸ್ ಆಗ್ತಿದೆ ಅಂತ ಹಾಕಿರ್ತಾರೆ. ಸೊ ಇವೆಲ್ಲ ನೋಡಿದ್ರೆ ಈ ಅನಿಮಲೆಲ್ಲ ತುಂಬ ಒಂದು ನ್ಯಾಚುರಲ್ ಆಗಿರೋ ಥರನೇ ಇದೆ. ಅಂದರೆ ರಿಯಲಿಸ್ಟಿಕ್ಕಾಗಿ ಒಂದು ಮಾಡಿದ್ದಾರೆ. ಮಕ್ಳಿಗೆ ತುಂಬ ಖುಷಿ ಆಗುತ್ತೆ. ಒನ್ ಡೇ ಮಕ್ಳನ್ನ ಕರ್ಕೊಂಡು ಔಟಿಂಗ್ ಹೋಗೋದ್ರಲ್ಲಿ ಇದು ಒಂದು ಬೆಸ್ಟ್ ಆಗಿರೋ ಪ್ಲೇಸ್ ಅಂತಲೇ ಹೇಳ್ಬೋದು. ಸೊ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡ್ತಾವೆ ಮಕ್ಕಳು, because ಒಂದೊಂದು ಎಲ್ಲ ಪ್ಲೇಸು ನೋಡ್ತಾ ಇರ್ತವೆ. ಅವ್ರದ್ದು ಒಂದು ಬಕೆಟ್ ಲಿಸ್ಟಲ್ಲಿ ಇದನ್ನು ಒಂದು ಆ್ಯಡ್ ಮಾಡ್ಕೊಳ್ಳಿ. ಸೊ ಇವೆಲ್ಲ ನಿಜವಾಗಿ ಟರ್ನ್ ಆಗೋ ಥರ ಇರುತ್ತೆ. ಆ ಸೌಂಡು, ಆ ಟರ್ನ್ ಆಗೋದು ಅವೆಲ್ಲ ತುಂಬ ನಿಜವಾಗಿರುತ್ತೆ. ಇದೆಲ್ಲ ನಾನು ನಿಮಗೆ ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಮಾಡ್ತೀನಿ, ನಿಮ್ಗೆ ಗೊತ್ತಾಗುತ್ತೆ ಅದು ಯಾವ ರೀತಿ ಇರುತ್ತಂತ. ಇವಾಗ ನಾನು ವಾಯ್ಸ್ ಓವರ್ ಕೊಡೋದ್ರಿಂದ ಸೈಲೆಂಟ್ ಮೋಡಲ್ಲೇ ಹಾಕಿಬಿಟ್ಟು ಮಾತಾಡ್ತಾಯಿದ್ದೀನಿ. ಸೊ ಹೋಗ್ತಾ ಹಾಗೆ ನಿಮಗೆ ಫಾಲ್ಸು ಸಿಗುತ್ತೆ, ವಾಟರ್ ಫಾಲ್ಸ್ ಒಳಗಡೆನೆ. ಸೊ ಅದರಲ್ಲಿ ಒಂದು ಡೈನೋಸರಸ್, ಏನೇನೋ ಒಂದು ಡೈನೋಸರಸ್ ಥರ ಇದೆ ಅಂದರೆ ನಾವು ನೋಡೇ ಇರಲ್ಲ ಅಂಥದ್ದೆಲ್ಲ ಇದೆ. ಬಟ್ ಆದರೆ ನಿಜವಾಗ್ಲೂ ಏನೋ ನಿಂತ್ಕೊಂಡು ಏನೋ ಮಾಡ್ತಾ ಇದೆ ಅನ್ನೋಷ್ಟು ಫೀಲ್ ಆಗುತ್ತೆ. ಎರಡು ಕಡೆ ತಂಪಾದ ನೀರು ಬರ್ತಾನೇ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಆ ಒಂದು 5 ಮಿನಿಟ್ಸ್ ಇರ್ಬೋದು ಆ ರೈಡು. ಆ 5 ಮಿನಿಟ್ಸ್ ನಿಮಗೆ ಒಂಥರ ಎಲ್ಲೋ ಕಾಡೊಳಗೆ ಹೋಗಿದ್ದೀವಿ ಒಂಥರ ಅಂಥ ಒಂದು ಬ್ರೀಸ್, ತುಂಬ ತಣ್ಣಗಿರುವಂಥ ಒಂದು ಬ್ರೀಸ್ ಬರ್ತಾ ಇರುತ್ತೆ ಆ ನೀರೆಲ್ಲ ಇರೋದ್ರಿಂದ. ಸೊ ನೋಡಿ ಅಲ್ಲಿ ಹಾಕಿದ್ದಾರೆ ನೋಡಿ, ಕರೆಂಟಲ್ಲಿ ಹೋಗ್ತಾ ಇದೆ ಅದು, don't touch ಅಂತ ಹಾಕಿರ್ತಾರೆ. ಸೊ ಅದನ್ನು ರೌಂಡ್ ಮುಗಿಸ್ಕೊಂಡು ಕೆಲವು ಗೇಮ್ಸ್ ಎಲ್ಲ ಇದ್ದಾವೆ, ಅವೆಲ್ಲನೂ ಸ್ವಲ್ಪ ಎಲ್ಲ ಆಡಿದ್ವಿ. ಆಡಿಕೊಂಡು ಏನಾದರೂ ತಿನ್ನೋಣ ಅಂತ ಬಂದ್ವಿ. Because ಅದರಲ್ಲಿ ಚೆಕ್ ಇನ್ ಆಗೋದೇ 11 o'clockಗೆ. ಒಂದು 4-5 ಗೇಮ್ ಆಡೋಷ್ಟ್ರೊಳಗೇ ನಿಮಗೆ ಹೊಟ್ಟೆ ಹಸಿವು ಆಗ್ಬಿಡುತ್ತೆ. ಸೊ ಆದಷ್ಟು ಬೇಗ ಊಟಕ್ಕೆ ಹೋಗ್ಬಿಡಿ. 12:30ಗೆ ಹಂಗೆಲ್ಲ ಊಟಕ್ಕೆ ಹೋಗಿಲ್ಲ ಅಂದರೆ ಕ್ಯೂವಲ್ಲಿ ನಿಂತ್ಕೋಬೇಕು, ಕೊಡೋದು ಸ್ವಲ್ಪ ಲೇಟ್ ಆಗುತ್ತೆ. ಸೊ ಫುಡ್ ಬಂದು ಟೇಸ್ಟಿಯಾಗೇ ಇತ್ತು, ಓಕೆ. ಪ್ರೈಸ್ಗೆ ತಕ್ಕಂಗೆ ಫುಡ್ಡು ಕೊಟ್ಟರು. ಸೊ ನಿಮಗೆ ಆ ಒಂದು ಎಂಟ್ರೆನ್ಸಲ್ಲಿ ಒಂದು ಹೋಟೆಲ್ ಇದೆ. ಆ ಎಂಟ್ರೆನ್ಸಲ್ಲಿ ಆ ಹೋಟೆಲಲ್ಲೇ ಸ್ವಲ್ಪ ಫುಡ್ಡು ಚೆನ್ನಾಗಿದೆ. ಅದು ಟೇಸ್ಟ್ ಬಂದು ನಮಗೆ ನಾರ್ಮಲ್ ನಾವು ಮನೇಲಿ ಮಾಡೋ ಒಂದು ಲೈಟ್ ಟೇಸ್ಟ್ ಬರುತ್ತೆ. ಮಿಕ್ಕಿದ್ದು ನನಗೆ ಗೊತ್ತಿಲ್ಲ, ಬೇರೆದೆಲ್ಲ ಬರ್ಗರು ಪಿಜ್ಜಾ ಅಂಥದ್ದೆಲ್ಲ ಒಂದೊಂದು ಸೆಟಪ್ ಇಟ್ಟಿದ್ದಾರೆ. ಬಟ್ ಫಸ್ಟು ಹೋಗಿದ್ದಾಗಲೇ ನಿಮಗೆ ಆ ಒಂದು ಫುಡ್ ಕೋರ್ಟ್ಗೆ ಹೋದ ತಕ್ಷಣ ಒಂದು ಸೈಡ್ ಫಸ್ಟೇ ಲೆಫ್ಟ್ ಸೈಡಿಗೆ ಒಂದು ಹೋಟೆಲ್ ಸಿಗುತ್ತೆ. ಅಲ್ಲಿ ಬಂದು ನೀವು ಪರ್ಚೇಸ್ ಅಂದರೆ ಅಲ್ಲಿ ನೀವು ಊಟ ಮಾಡೋದಿದ್ದರೆ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಸೊ ಅಲ್ಲಿ ಊಟ ಮಾಡಬೇಕಂದ್ರೆ ಅದು ಆಪೋಸಿಟಲ್ಲಿ ಹೋಗಿ ಬಿಲ್ ಮಾಡ್ಕೊಂಡು ಬಂದು ಊಟ ಮಾಡಬೇಕು. ಬಟ್ 12:30ಗೆ ನೀವು ಹೋದ್ರೇ ಅಟ್ಲೀಸ್ಟ್ 1 ಗಂಟೆಗೆ ನಿಮ್ಮ ಕೈಗೆ ಊಟ ಸಿಗುತ್ತೆ. ತುಂಬ ರಶ್ ಆಗಿರೋದ್ರಿಂದ ಅವರು ಸ್ವಲ್ಪ ಸರ್ವ್ ಮಾಡೋದು ನೋಡ್ಕೊಂಡು ಸರ್ವ್ ಮಾಡ್ತಾರೆ. ಸೊ ಮತ್ತು ವಾಟರ್ ಗೇಮ್ಸು, ತುಂಬ ವಾಟರ್ ಗೇಮ್ಸ್ ಇದೆ ಮಕ್ಕಳಿಗೆ ಆಡೋದು ಈ ಒಂದು ಪ್ಲೇಸು. ದೊಡ್ಡೋರಿಗೆ ಬ್ಯಾಕ್ ಸೈಡಲ್ಲಿ ಸ್ವಲ್ಪ ದೊಡ್ಡ ದೊಡ್ಡದಾಗಿ ಮಾಡಿದ್ದಾರೆ, ಅದೊಂದು ಎಕ್ಸ್ಟ್ರಾ ಆ್ಯಡ್ ಮಾಡಿದ್ದಾರೆ. ಪ್ಲಸ್ ನಿಮಗೆ ಇಲ್ಲಿ ಬಂದು ಇವಾಗ ಲಾಕರ್ ಸಿಸ್ಟಮು ಕೊಟ್ಟಿದ್ದಾರೆ. ಸೊ ನೀವು ಲಾಕರಲ್ಲೆಲ್ಲ ಇಟ್ಬಿಟ್ಟು ಆರಾಮಾಗಿ ಕೀ ಕೊಡ್ತಾರೆ. ಅಲ್ಲೂ ಕ್ಯಾಮ್ರಾಸ್ ಎಲ್ಲ ಸೆಟ್ ಮಾಡಿಟ್ಟಿದ್ದಾರೆ. ಸೊ ಇದು ಯಾವುದೂ ಪ್ರಮೋಷನ್ ಅಲ್ಲ, ನಾವು ಪೇ ಮಾಡಿ ಹೋಗಿರೋದು. ನಿಮಗೆ ಸ್ವಲ್ಪ ಹೆಲ್ಪ್ ಆಗಲಿ ಅಂತ ಡೀಟೇಲಾಗಿ ಹೇಳ್ತಾ ಇದ್ದೀನಿ. ನಿಮಗೇನಾದರೂ ಗೊತ್ತಿಲ್ಲದೆ ಇವಾಗ ಒನ್ ಡೇಗೆ ಹೋಗ್ಬಿಟ್ಟು ಬರೋರಿಗೆಲ್ಲ ಹೇಳ್ತಾ ಇದ್ದೀನಿ. ಮತ್ತು ಜಿಮ್ಮಿಗೆ ಇದಕ್ಕೆ ಸ್ವಿಮ್ಮಿಂಗಿಗೆ ಹೋಗ್ಬೇಕಂದ್ರೂ ಅಷ್ಟೇ, ಅಲ್ಲಿ ಆ ಪ್ಲೇಸಲ್ಲಿ ಹೋಗಬೇಕಾದ್ರೆ ನೀವು ಸ್ವಲ್ಪ ಇದೆಲ್ಲ ಮಾಡ್ಕೊಂಡು ಹೋಗಬೇಕು, ಅದಕ್ಕೆ ತಕ್ಕಂಗೆ ಡ್ರೆಸ್ಗಳೆಲ್ಲ ಹಾಕ್ಕೊಂಡು ಹೋಗಬೇಕು. ಸೊ ಆಮೇಲೆ ಇವರು ಸ್ವಲ್ಪ ಸ್ವಿಮ್ಮಿಂಗ್ ಪೂಲಿಗಳೆಲ್ಲ ಹೋಗ್ಬಿಟ್ಟು ಬಂದರು. ಈವ್ನಿಂಗ್ ಪಾರ್ಟಿ ಬಂದು ಅಲ್ಲಿ ಅರೇಂಜ್ ಮಾಡಿದರು. ಅದೇ ಬಂದು ವ್ಯಾಲೆಂಟೈನ್ಸ್ ಡೇಗೆ ಅರೇಂಜ್ ಮಾಡಿರುವಂಥ ಪಾರ್ಟಿ. ಸೊ ತುಂಬ ಚೆನ್ನಾಗಿತ್ತು. ಈ ರೀತಿಯಾಗಿರುವಂಥ ಎಲ್ಲದು ಇರುತ್ತೆ. ಸೊ ನಾನು ಸುಮ್ಮನೆ ಏನೋ ಬುಕ್ ಮಾಡಿದೆ. ಸೊ ಒಂದು ವ್ಯಾಲೆಂಟೈನ್ಸ್ ಡೇಗೆ ಡಿನ್ನರ್ ಅಂತ ಅವ್ರು ಹೇಳಿದ್ದಕ್ಕೆ ಓಕೆ ಅಂತ ಬುಕ್ ಮಾಡಿದೆ. ಬಟ್ ಆದರೆ ತುಂಬ ಚೆನ್ನಾಗಿತ್ತು. ತುಂಬ ಏನೇನೋ ಪ್ರೋಗ್ರಾಮ್ಸ್ ಎಲ್ಲ ಇಟ್ಟರು. ಕಪಲ್ಸಿಗೆ ಬಂದು ಗೇಮ್ಸ್ ಇತ್ತು. ತುಂಬ ಜನ ವಿನ್ ಆದರು. ತುಂಬ ಜನ ಬಂದು ಇದಕ್ಕೆ ಪೇ ಮಾಡಿದರು. ಸೊ ನೈಟ್ ಡಿನ್ನರ್ಗೆ. ಬಟ್ ಎಷ್ಟೋ ಜನ ಪೇ ಮಾಡಿ ನೈಟ್ ಡಿನ್ನರ್ಗೆ ಇರೋರು ಮುಗಿಸ್ಕೊಂಡೇ ಹೋದರು. 9:30ಗಾದ್ರೂ ಅವ್ರು ಹೋದರು. ಸೊ ನಿಮಗೆ ಒಂದು ಈವ್ನಿಂಗ್ ಈ ಥರ ಟೈಮಲ್ಲಿ ಇದನ್ನು ನೋಡಬೇಕಾದ್ರೆ ಎಲ್ಲೋ ಒಂದು ಫಾರಿನ್ ಕಂಟ್ರಿಯಲ್ಲಿ ಇದ್ದೀವಿ ಅನ್ನೋ ಥರ ಫೀಲ್ ಆಗುತ್ತೆ. ಅಮೇಝಿಂಗ್ ಆಗಿರುವಂಥ ವ್ಯೂ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿತ್ತು. ಸೊ ನೆಕ್ಸ್ಟ್ ಇಯರ್ ನೀವೇನಾದರೂ ಪ್ಲ್ಯಾನ್ ಮಾಡೋದಿದ್ದರೆ ಈ ಒಂದು ಪ್ಲೇಸ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಇದು ಇಲ್ಲ ಒಂದು ಬಕೆಟ್ ಲಿಸ್ಟಲ್ಲಿ ಹಾಕಿಟ್ಕೊಳ್ಳಿ. ಸೊ ಸ್ಟಾರ್ಟಿಂಗ್ ಓಪನಿಂಗೇ ಬಂದು ಒಬ್ಬರು ಬಂದು ವೈಲನ್ ಆಡ್ಕೊಂಡು ಹಾಡು ಹೇಳ್ಕೊಂಡು ವೈಲನ್ ಮಾಡ್ತಾಯಿದ್ರು. ಮತ್ತು ಅಲ್ಲಲ್ಲಿ ಅಲ್ಲಲ್ಲಿ ನಿಮಗೆ ಡಾನ್ಸ್ಗಳು ಬರ್ತಾನೆ ಇರುತ್ತೆ. ಡಾನ್ಸು ಮತ್ತು ಮ್ಯೂಸಿಕ್ಕು ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂಥ ಡಾನ್ಸಸ್ಸು ಬರ್ತಾ ಇರುತ್ತೆ. ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೆ. ಸೊ ನಿಮಗೆ ಟೇಬಲ್ಲು ಅಷ್ಟೇ ತುಂಬ ಕ್ಯೂಟಾಗಿ ಅರೇಂಜ್ ಮಾಡಿ ಇಟ್ಟಿರ್ತಾರೆ. ಅಂದರೆ ಕಪಲ್ಸ್ಗೆ ಒಂದೊಂದು ಟೇಬಲ್ ಅರೇಂಜ್ ಮಾಡಿಟ್ಟಿರ್ತಾರೆ. ಅಲ್ಲಿ ಸ್ವಲ್ಪ ಕೇಕು, ಸ್ವೀಟ್ಸು, ಆಮೇಲೆ ಫ್ಲವರ್ಸು ಅಂಥದ್ದೆಲ್ಲ ಹಾಕಿ ಇಟ್ಟಿದ್ದಾರೆ. ನಾವು ಕುತ್ಕೊಂಡು ಇದನ್ನು ನೋಡೋದೇ ಆಯಿತು. ತುಂಬಾ ಚೆನ್ನಾಗಿ ಅಲ್ಲೇ ಅದಕ್ಕೆ ತಕ್ಕಂಗೆ ಸ್ವಲ್ಪ ಜನಗಳೆಲ್ಲ ಬಂದು ಡಾನ್ಸ್ ಮಾಡ್ತಾರೆ. ಸೊ ತುಂಬ ನಿಮಗೆ ಒಂಥರ ಡಿಫ್ರೆಂಟ್ ಫೀಲ್ ಇರುತ್ತೆ. ಇದು ತುಂಬ ಏನು ನಾನು ನಿಮಗೆ ತೋರಿಸಿಲ್ಲ. ಇದ್ರದ್ದು ಫುಲ್ಲು ಬಂದು ನಾನು ಒಂದು ವೀಡಿಯೋ ಥರ ಬೇಕಾದರೆ ಯೂಟ್ಯೂಬಲ್ಲಿ ಹಾಕ್ತೀನಿ. ನಿಮಗೆಲ್ಲ ನೋಡೋಕ್ಕೆ ಹೋಗೋಕ್ಕಾಗಲಿಲ್ಲ ಅಂದರೆ, ಕೆಲವರೆಲ್ಲ ತುಂಬ ದೂರದಲ್ಲೆಲ್ಲ ಇರ್ತೀರ. ಬ್ಯಾಂಗ್ಳೂರಲ್ಲೇ ಇರೋರಿಗೆ ಇದೆಲ್ಲ ಸ್ವಲ್ಪ ಈಸಿಯಾಗಿ ಹೋಗ್ಬೋದು. ಬಟ್ ಎಲ್ಲಿಂದ ಬೇರೆ ಕಡೆಯಿಂದ ನೋಡೋರಿಗೆ ನನ್ನ ಕಡೆಯಿಂದ ಹೆಲ್ಪ್ ಆಗಲಿ ಅಂತ ನಾನು ನನ್ನ ಯೂಟ್ಯೂಬಲ್ಲೇ ಹಾಕ್ತೀನಿ. ಮತ್ತು ಇನ್ಸ್ಟಾಗ್ರಾಮಲ್ಲೂ ಹೋಗಿ ಚೆಕ್ ಮಾಡ್ಕೊಳ್ಳಿ. ಸೊ ಇನ್ಸ್ಟಾಗ್ರಾಮ್ದು ID ಬಂದು ನಾನು ಸ್ಟಾರ್ಟಿಂಗಲ್ಲೇ ಹಾಕ್ತೀನಿ ನಿಮಗೆ. ನಮ್ಮ ವಿಡಿಯೋ ಸ್ಟಾರ್ಟ್ ಆಗುತ್ತಲ್ಲ ಅಲ್ಲೇ ಸಿಗುತ್ತೆ, ಹೋಗಿ ಚೆಕ್ ಮಾಡ್ಕೊಳ್ಳಿ.
ತುಂಬಾ ಕಣ್ಣಿಗೆ ಹಿತವಾಗಿತ್ತು. ಎಲ್ಲೋ ಒಂದು ಕಂಟ್ರಿಯಲ್ಲಿದ್ದೀವಿ ಅನ್ನೋ ಥರ ಫೀಲ್ ಆಗ್ತಿತ್ತು. ಆ ಥರ ಎಲ್ಲ ಡಾನ್ಸ್ ಎಲ್ಲ ಮಾಡ್ತಾಯಿದ್ರು. ತುಂಬಾ ಖುಷಿ ಆಯಿತು. ಮತ್ತು ಫುಡ್ಡಿಗೆ ಬಂದರೆ ಎಷ್ಟು ವೆರೈಟಿ ಫುಡ್ ಇತ್ತಂದರೆ ಅಷ್ಟು ವೆರೈಟಿ ಫುಡ್ ಇತ್ತು. ಬಟ್ ನನಗೇನು ಡಿನ್ನರ್ ಅಷ್ಟೇನು ಸ್ಯಾಟಿಸ್ಫೈ ಆಗಲಿಲ್ಲ. ಬಟ್ ಓಕೆ, ಅಲ್ಲಿ ಎಂಜಾಯ್ ಮಾಡ್ಕೊಂಡು ಊಟ ಮಾಡೋದಕ್ಕೆ ಫೈನ್. ಬಟ್ ಡಿನ್ನರ್ ಬಂದು ಅಂದರೆ ಬಿರಿಯಾನಿ ಅಂಥದ್ದೆಲ್ಲ ಮಾಡಿದರು, ಅಷ್ಟೇನು ನನಗೆ ಟೇಸ್ಟು ಇದಾಗಲಿಲ್ಲ. ಬಟ್ ಅದು ಬಿಟ್ಟು ಕೇಕೆಲ್ಲ ತುಂಬ ಅಮೇಝಿಂಗಾಗಿ ಕೇಕು, ಡಿಫ್ರೆಂಟ್ ಡಿಫ್ರೆಂಟ್ ಕೇಕ್ ಮಾಡಿದರು. ಚಾಕ್ಲೇಟ್ಸು ಮತ್ತು ನಿಮಗೆ ಲೈವ್ ಕೌಂಟರ್ ಇತ್ತು, ದೋಸೆ ಆ ಥರ ಪಾನಿಪುರಿ ಹಾಗೆಲ್ಲ ಸಲಾಡ್ದು ಒಂದು ಕೌಂಟರ್ ಇತ್ತು, ಕೇಕ್ದು, ಬಿಸ್ಕೆಟ್ಸ್ದು, ಆ ಚಾಕ್ಲೇಟ್ಸ್ದು ಅವೆಲ್ಲ ಒಂದೊಂದು ಕೌಂಟರ್ ಇದೆ. ಸೊ ಆ ಥರದಲ್ಲೆಲ್ಲ ನಿಮಗೆ ನೀವು ಎಂಜಾಯ್ ಮಾಡ್ಬೋದು. ಬಟ್ ಬಿರಿಯಾನಿ ಐಟಮ್, ಈ ಥರ ರೈಸ್ ಐಟಮ್ ಅಂಥದ್ದೆಲ್ಲ ಏನು ಅಷ್ಟು ಟೇಸ್ಟಾಗಿರಲಿಲ್ಲ. ಬಟ್ ಓಕೆ, ಅಂಗಡಿಯಲ್ಲಿ ನಾವು ತಿಂದ್ವಲ್ಲ ಅದೇ ಸ್ವಲ್ಪ ಚೆನ್ನಾಗಿತ್ತು. ಸೊ ಇದು ಮುಗಿಯೋದೇ ತುಂಬ ಟೈಮ್ ಆಯಿತು. ಇದೆಲ್ಲ ಆದಮೇಲೆ ಕಪಲ್ಸ್ ಒಂದು 4-5 ಗೇಮ್ ಆಡಿಸಿದ್ರು. ಎಲ್ಲ ಗೇಮಲ್ಲೂ ನಾವು ಹೋದ್ವಿ. ಬಟ್ ಆದರೆ ನೋಡಿ, ಎಲ್ಲ ಗೇಮಲ್ಲೂ ಹೋದ್ವಿ, ಬಟ್ ಯಾವುದ್ರಲ್ಲೂ ವಿನ್ ಆಗಿಲ್ಲ. ಸೆಕೆಂಡ್ ಪ್ಲೇಸು, ಥರ್ಡ್ ಪ್ಲೇಸ್ ಆ ಥರ ಬಂದ್ವಿ. ಬಟ್ ಆದರೆ ಫಸ್ಟ್ ಪ್ಲೇಸ್ ಬಂದವರಿಗೆ ಅದರಲ್ಲಿ ಗಿಫ್ಟ್ ಕೊಡೋದು, ಸೆಕೆಂಡ್ ಥರ್ಡ್ ಬರೋರಿಗೆ ಗಿಫ್ಟ್ ಕೊಡಲ್ಲ. ಬಟ್ ಆದಷ್ಟು ನಾವು ಎಲ್ಲ ಆಟ ಆಡಿದ್ವಿ, ಎಲ್ಲ ಮಾಡಿದ್ವಿ. ಬಟ್ ಸಡನ್ನಾಗಿ ಇವಾಗ ಎಲ್ಲಾದರೂ ಹೋದಾಗ ನಾವು ಒಂಥರ ಫಿಟ್ಟಾಗಿರಲ್ಲ, ಮೈಂಡ್ ಸೆಟ್ಟಾಗಿರಲ್ಲ. ಆ ಟೈಮಲ್ಲಿ ಏನಾದರೂ ನಿಮಗೆ ಗೇಮ್ಸ್ ಆಡಿಸಿದ್ರೆ ನಿಮಗೆ ಕನ್ಫ್ಯೂಸ್ ಆಗೋಗ್ತೀರ, ಆ ಥರ ಇರುತ್ತೆ. ಸೊ ಆದರೂ ಕಪಲ್ಸ್ ಜೊತೆ ನಾವು ಹಸ್ಬೆಂಡ್ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಬೇಕಂದ್ರೆ ಅಟ್ಲೀಸ್ಟ್ ಆ ಥರದ್ರೆಲ್ಲ ಹೋಗಿ ನಾವು ಸೇರಿಕೊಂಡು ಪರವಾಗಿಲ್ಲ, ಪಾರ್ಟಿಸಿಪೇಟ್ ಮಾಡೋದು ನಮಗೂ ಮೇಯ್ನು. ಸೊ ಲಿಯಾನು ಹೇಳ್ತಾ ಇದ್ಲು ಹೋಗಿ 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 ಅಂತ. ಸೊ ಹಾಗಾಗಿ ತುಂಬ ಗಿಫ್ಟ್ಗಳೆಲ್ಲ ಇತ್ತು. ಸೊ ಅಲ್ಲಿ ಸ್ಟೇ ಆಗೋದು, ಮತ್ತು ಅಲ್ಲಿದು ಥೀಮ್ ಪಾರ್ಕಲ್ಲಿ ಒಂದಿನ ಇದು ಕೊಡೋದು, ಫ್ರೀಯಾಗಿ ಎಂಟ್ರಿ ಕೊಡೋದು, ಎಲ್ಲ ತುಂಬ ಗಿಫ್ಟ್ಗಳು ತುಂಬ ಬೇರೆ ಬೇರೆಯೇ ಕೊಟ್ಟರು. ಸೊ ಅದಲ್ಲದೆ ಫೋಟೋಸ್ ನಿಮಗೆ ಅಲ್ಲಲ್ಲಿ ಫೋಟೋಸ್ ತೆಗಿತಾರೆ. ಆ ಫೋಟೋಸ್ ಬಂದು ನಿಮಗೆ ಇಲ್ಲೇ ಸಿಗುತ್ತೆ. ಅಂದರೆ ಲಿಯಾ ಡಾನ್ಸ್ ಮಾಡ್ತಾರಲ್ಲ ಆ ಪ್ಲೇಸಲ್ಲಿ ರೈಟ್ ಸೈಡಲ್ಲಿ ಹೋದರೆ ಅದೊಂದು ಫೋಟೋದು ಕೌಂಟರ್ ಇದೆ. ಅಲ್ಲಿ ನಿಮಗೆ ಒಳಗಡೆ ಬಂದು ಅಲ್ಲಲ್ಲಿ ನೀವು ಎಲ್ಲಿರ್ತೀರೋ ಅಲ್ಲಲ್ಲಿ ಒಂದೊಂದು ಫೋಟೋಸ್ ತೆಗಿತಾ ಇರ್ತಾರೆ. ಸೊ ಒಂದು ಫೋಟೋಗೆ 250 ಆ ಥರ ಚಾರ್ಜ್ ಮಾಡ್ತಾರೆ, ಅವರೇ ಫ್ರೇಮ್ ಮಾಡಿ ಕೊಡ್ತಾರೆ. ಬಟ್ ಒಂದು ಮಾತ್ರ ವ್ಯಾಲೆಂಟೈನ್ಸ್ ಡೇಗೆ ಫ್ರೀಯಾಗಿ ನಮಗೆ ಒಂದು 2 ಫೋಟೋನ ಕೊಟ್ಟರು. ಅವರೇ ತೆಗಿತಾರೆ ಬಂದು, ತೆಗೆದ್ಬಿಟ್ಟು ಪೋಸ್ ಕೊಡಿ ಅಂತ ತೆಗೆದ್ಬಿಟ್ಟು 2 ಫೋಟೋಗೆ 250 250, ಒಂದು ಫೋಟೋಗೆ ಪೇ ಮಾಡಿ ಇನ್ನೊಂದು ಫೋಟೋ ಫ್ರೀಯಾಗಿ ಕೊಡ್ತೀವಿ ಅಂತ ಅಂದರು. ಸೊ 250 ರುಪೀಸ್ ಆಗುತ್ತೆ ಅಂದರು. ಬಟ್ ನಾವೇನು ಮಾಡಿದ್ವಿ ಅಂದರೆ ನಮಗೆ ನೀವು ತೆಗ್ದಿರೋ ಎಲ್ಲ ಫೋಟೋಸು ಬೇಕು ಅಂತ ಅಂದಿದ್ದಕ್ಕೆ ಓಕೆ 950 ಪೇ ಮಾಡಿ ಅಂತ ಹೇಳಿ 950 ಪೇ ಮಾಡಿದ್ವಿ. ಇಲ್ಲಾಂದರೆ ಒಂದೊಂದು ಫೋಟೋಗೂ ಅವರು 200 ರುಪೀಸ್ 250 ರುಪೀಸ್ ಚಾರ್ಜ್ ಮಾಡ್ತಾರೆ. ಸೊ ನಾನು 950 ರುಪೀಸ್ ಪೇ ಮಾಡಿಬಿಟ್ಟು ಕಂಪ್ಲೀಟ್ ನಮಗೆ ಏನೇನು ಫೋಟೋಸ್ ಎಲ್ಲ ತೆಗ್ದಿದ್ದಾರೋ ಆ ಫೋಟೋಸೆಲ್ಲ ನಾವು ಮೇಲಿಗೆ ಕಳಿಸ್ತಾರೆ, ಇಲ್ಲಾಂದರೆ ವಾಟ್ಸಪ್ಪಿಗೆ ಕಳಿಸ್ತಾರೆ. ಸೊ ಅದನ್ನೆಲ್ಲ ಮುಗಿಸ್ಕೊಂಡು ಡಿನ್ನರು ಮುಗಿಸ್ಕೊಂಡು, ಸೊ ಎಲ್ಲ ನಾನು ಡಿನ್ನರ್ದು ಆ ವೀಡಿಯೋಸೆಲ್ಲ ನಾನು ನಿಮಗೆ ನೆಕ್ಸ್ಟ್ ಯೂಟ್ಯೂಬಲ್ಲಿ ಇದು ಮಾಡ್ತೀನಿ, ಅಪ್ಲೋಡ್ ಮಾಡ್ತೀನಿ. ಇಲ್ಲಾಂದರೆ ಇನ್ಸ್ಟಾಗ್ರಾಮಲ್ಲಿ ಹೋಗಿ ಚೆಕ್ ಮಾಡ್ಕೊಳ್ಳಿ.
ಸೊ ಇದೆಲ್ಲ ಫೈನಲ್ಲು. ಇದು ಮುಗಿದ ಮೇಲೆ ಲಿಯಾ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ಲು. ನಾವೆಲ್ಲ ಅಲ್ಲೇ ಆಲ್ಟ್ ಆಗ್ತಾ ಇದ್ದೀವಲ್ಲ, ಹಾಗಾಗಿ ಇನ್ನೊಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ವಿ. ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ಸ್ವಲ್ಪ ಜಾಲಿಯಾಗಿ ಎಂಜಾಯ್ ಮಾಡಿಕೊಂಡು ಕೊನೇಲಿ ಬಂದು ರೂಮ್ಗೆ ಹೋಗಿ ಮಲಗಿಬಿಟ್ವಿ. ತುಂಬಾ ಟಯರ್ಡ್ ಆಗ್ತಾಯಿತ್ತು. ಸೊ ನಾನಂತೂ ಯಾವುದೂ ಗೇಮ್ಸ್ ಆಡೋದಕ್ಕೆ ಹೋಗಿಲ್ಲ. ನಮ್ಮ ಬ್ಯಾಗ್ಗಳನ್ನ ಪ್ರೊಟೆಕ್ಟ್ ಮಾಡಿಕೊಂಡು ಒಂದು ಕಡೆ ಕುತ್ಕೊಂಡಿದ್ದೆ ನಾನು. ಬಿಸಿಲು ಸ್ವಲ್ಪ ಜಾಸ್ತಿ ಇತ್ತು. ಬಟ್ ವಾಟರ್ ಗೇಮೆಲ್ಲ ಬಿಟ್ಟು ಬೇರೆ ಡ್ರೈ ಗೇಮ್ಸ್ ಎಲ್ಲ ಇತ್ತು. ಸೊ ಆ ಗೇಮ್ಸ್ ಎಲ್ಲ ಸ್ವಲ್ಪ ಆಡಿದ್ದೀನಿ. ಕಾರ್ ಡ್ಯಾಶಿಂಗ್ ಇತ್ತು, ತುಂಬ ಗೇಮ್ಸ್ ಇದೆ. ಅದೆಲ್ಲ ತುಂಬ ಅಂದರೆ ತುಂಬ ಜಾಸ್ತಿನೇ ಇದೆ ಗೇಮ್ಸು. ಅವೆಲ್ಲ ನಾವು ಆಡ್ಬೋದು. ಒಂದು ಡ್ರೈ ಗೇಮ್ಸ್, ವಾಟರು ಗೇಮ್ ಏನಾರು ಇಷ್ಟ ಇಲ್ಲ ಅಂದರೆ ಡ್ರೈ ಗೇಮ್ಸ್ ನಾವು ಆಡ್ಬೋದು. ಬಟ್ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಇದೆ, ನಿಮಗೆ ವಂಡರ್ಲಾ ಥರ ದೊಡ್ಡ ದೊಡ್ಡದಾಗಿ ಏನೂ ಇಲ್ಲ, ಆರಾಮಾಗಿ ಆಡ್ಕೋಬೋದು. ಸೊ ಇದು next day morning. Next day morning ಎಲ್ಲೋದ್ರೂ ಅಷ್ಟೇ, ಎಲ್ಲಾದರೂ ಹೋದಾಗ ಒಂದು ರೆಸ್ಟ್ ತೆಗಿಯೋಣ ಅಂತ ಫೀಲ್ ಮಾಡ್ತಾ ಇರ್ತೀನಿ ನಾನು. ಆದರೆ ಎಲ್ಲಿ ಹೋದ್ರೂ ಬೇಗ ಆ ಟೈಮಿಗೆ ಬೇಗ ಎಚ್ಚರ ಆಗುತ್ತೆ. ಸೊ ಯಾವಾಗಲೂ 5 ಓ ಕ್ಲಾಕಿಗೆ ಎದ್ದೊಳ್ತೀನಲ್ವ, ಇವತ್ತೇನಾಗಿದೆ ಒಂದು ಸ್ವಲ್ಪ ಲೇಟಾಗಿ ಎದ್ದೊಳೋದು, ಅಂದರೆ 5:30 6ಗೆ ಆ ಥರ ಎದ್ದೊಳ್ತೀನಿ. ಎದ್ದು ಹಾಗೆ ಮಲಗಿದ್ದೆ. ಬಟ್ ಇವಾಗ ಬೆಳಗ್ಗೆ ಬಂದಮೇಲೆ ಹೊರಗಡೆ ಎದ್ದು ಬರ್ತಾಯಿದ್ದೀನಿ. ಲೈಟ್ಸ್ ಇನ್ನೂ ಆಫ್ ಆಗಿಲ್ಲ, ಹಂಗಾಗಿ ಚೆನ್ನಾಗೇ ಇತ್ತು. ಆ್ಯಕ್ಚುಲಿ ಒನ್ ಡೇಗೆ ಓಕೆ ನಿಮಗೆ, because ಅಂತ ನಿಮಗೆ ಬೇರೆ ಸ್ಟಾರ್ ಹೋಟೆಲ್ಸು ಅಥವಾ ಬೇರೆ ಯಾವುದೂ ರೆಸಾರ್ಟ್ ಥರ ನಿಮಗೆ ಅನಿಸಲ್ಲ. ಬಟ್ ಒಂದು ರಾತ್ರಿ ಹೋಗಿ ಸ್ಟೇ ಮಾಡಿಬಿಟ್ಟು ಅದನ್ನು ನೀವು ಎಕ್ಸ್ಪ್ಲೋರ್ ಮಾಡ್ತಿದ್ದೀನಿ ಅಂದರೆ ಓಕೆ. ಸೊ ಇಲ್ಲ ಅಂದರೆ ಸ್ವಲ್ಪ ಕಷ್ಟನೇ. ಸೊ ಮತ್ತೆ ಮಾರ್ನಿಂಗ್ ಎದ್ದಿದ ತಕ್ಷಣ ಅಲ್ಲಿ ಏನು ಅಂದರೂ ಏನೂ ಇಲ್ಲ, ಸ್ವಲ್ಪ ಕಷ್ಟನೇ. ಯಾಕಂದರೆ ಕಾಫಿ ಗೀಫಿ ಎಲ್ಲ ಬಂದು 8 ಓ ಕ್ಲಾಕ್ ಮೇಲೇ, 8:30ಗೆ ನಿಮಗೆ ಕಾಫಿ ಏನಾದರೂ ಇದ್ದರೆ ಕೊಡ್ತಾರೆ. ಬಟ್ ನನಗೆ ಇಲ್ಲಿ 7ಗೆ ಏನಾದರೂ ತಿನ್ನಲೇಬೇಕು, 7 ಓ ಕ್ಲಾಕಿಗೆ ಏನಾದರೂ. ಬಟ್ ಎದ್ದಿದ ತಕ್ಷಣ ಹಸಿವಾಗುತ್ತೆ. ಅವರಿಬ್ಬರಂತೂ ಲೇಟಾಗಿ ಎದ್ದೊಳೋದು. ಸೊ ಹಾಗಾಗಿ ನಾನೊಂದು ಗ್ರೀನ್ ಟೀನು ಬನಾನ ಮನೆಯಿಂದ ತೊಗೊಂಡೋದೆ. ಸ್ವಲ್ಪ ಫ್ರೂಟ್ಸ್ ನೀವೇನಾದರೂ ಹೋಗ್ತಾ ಇದ್ದೀರಾ ಅಂದರೆ ನಿಮಗೆ ಬೇಕಾಗಿರೋದೆಲ್ಲ ನೀವು ಇಲ್ಲಿಂದನೇ ಬೈ ಮಾಡ್ಕೊಂಡು ಹೋಗ್ಬಿಡಿ. Because ಅಲ್ಲಿ ಹೋದರೆ ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲನೂ ಅಷ್ಟೇ ಸಿಗೋದು ಸ್ವಲ್ಪ ಕಷ್ಟ. ಮಕ್ಕಳೇನಾದ್ರು ಇದ್ದರೆ ಫ್ರೂಟ್ಸು ಸ್ನ್ಯಾಕ್ಸು ಏನಾದ್ರು ತೊಗೊಂಡೋಗ್ಬಿಡಿ. ಸೊ ಮಾರ್ನಿಂಗ್ ಹಾಗೆ ಹಿಂಗೆ ಮಾಡಿ ಕೊನೆಯಲ್ಲಿ 8:30 8:45ಗೆ ಬ್ರೇಕ್ಫಾಸ್ಟ್ ರೆಡಿ ಇದೆ ಅಂತ ಹೇಳಿ ಕಳಿಸಿದ್ರು. ಸೊ ಆ ಬ್ರೇಕ್ಫಾಸ್ಟ್ ಬಂದು ಈ ಹೋಟೆಲಲ್ಲಿ ಅರೇಂಜ್ ಮಾಡಿದರು. ಇಲ್ಲಾಂದರೆ ರೂಮ್ಗೆ ತೊಗೊಂಬಂದು ಕೊಡ್ತಾರಂತೆ, ನಮಗೇನು ಬೇಕು ಅಂತ ಹೇಳಿದ್ರೆ ಅವರೇ ಬೈ ಮಾಡ್ಕೊಂಬಂದು ರೂಮಿಗೆ ಕೊಡ್ತಾರೆ. Because ಬೇರೆ ಹೋಟೆಲಲ್ಲಿ ಥರ ಬ್ರೇಕ್ಫಾಸ್ಟ್ನ ಅವ್ರು ಅರೇಂಜ್ ಮಾಡಿಡಲ್ಲ, ಬಟ್ ಇವತ್ತೇನೋ ಅವರು ಅರೇಂಜ್ ಮಾಡಿ ಇಟ್ಟಿದ್ದಾರಂತೆ. ಸೊ ಬ್ರೇಕ್ಫಾಸ್ಟು ಅಷ್ಟೇ, ಇಡ್ಲಿ ಸಾಂಬಾರು, ನಾರ್ಮಲ್ ಸ್ವೀಟ್ ಸಾಂಬಾರು ಇತ್ತು. ನನಗೆ ಸ್ವೀಟ್ ಸಾಂಬಾರು ಇಷ್ಟ ಆಗಲ್ಲ. ಪೊಂಗಲ್ ಟೇಸ್ಟ್ ಚೆನ್ನಾಗಿತ್ತು, ಪೊಂಗಲ್ ಚಟ್ನಿ ಚೆನ್ನಾಗಿತ್ತು. ಸೊ ಬ್ರೇಕ್ಫಾಸ್ಟು ತಿನ್ಕೊಂಡು ಚೆನ್ನಾಗಿ ಒಂದು ಕಾಫಿ ಕುಡ್ಕೊಂಡ್ವಿ. ಈ ಹೋಟೆಲ್ ನಿಮಗೆ ಇರುತ್ತೆ ಅಲ್ಲಿ.
ಇದರಲ್ಲಿ ಬಂದು ಸ್ವಲ್ಪ ಕಾಸ್ಟ್ ಜಾಸ್ತಿ ಇರುತ್ತೆ. ಟೇಸ್ಟ್ ಹೆಂಗಿರುತ್ತೆ ಗೊತ್ತಿಲ್ಲ ನನಗೆ, ಯಾಕಂದರೆ ಈ ಹೋಟೆಲ್ ನಿಮಗೆ ಫಸ್ಟೇ ಸಿಗುತ್ತೆ. ನೀವು ನಾನು ಹೇಳಿದ್ನಲ್ಲ ನಿನ್ನೆ ನಾವು ಮಧ್ಯಾಹ್ನ ಊಟ ಮಾಡಿದ್ವಲ್ಲ, ಆ ಹೋಟೆಲ್ಗೆ ಹೋಗ್ಬೇಕಂದ್ರೆ ಈ ಹೋಟೆಲ್ ದಾಟ್ಕೊಂಡೇ ಹೋಗಬೇಕು. ಬಟ್ ಇದರಲ್ಲಿ ಹೇಗಿರುತ್ತೆ ಟೇಸ್ಟ್ ಅಂತ ಗೊತ್ತಿಲ್ಲ. ಬೇಕು ಅಂದರೆ ಇದರಲ್ಲಿ ಕೂಡ ನೀವು ತಿಂದು ನೋಡಿ ಹೇಗಿರುತ್ತೆ ಅಂತ ನೀವೇ ಡಿಸೈಡ್ ಮಾಡ್ಕೊಳ್ಳಿ. ಬಟ್ ಇದು ನೋಡಿದ ತಕ್ಷಣವೇ ಅಷ್ಟು ಜನ ಏನೂ ಇರಲಿಲ್ಲ, ಹಾಗಾಗಿ ನಾವು ಡೈರೆಕ್ಟಾಗಿ ಆ ಕಡೆ ಇರುವಂಥ ಫುಡ್ ಕೋರ್ಟಿಗೆ ಹೋಗ್ಬಿಟ್ವಿ. ಸೊ ನಾನು ಸ್ವಲ್ಪ ಇಡ್ಲಿ, ಪೊಂಗಲ್, ವಡ ತೊಗೊಂಡೆ. ತಿಂದ್ಬಿಟ್ಟು ಸಾಂಬಾರು ತುಂಬ ಸ್ವೀಟಾಗಿತ್ತು, ಹಾಗಾಗಿ ಸಾಂಬಾರಲ್ಲೇನೂ ತಿನ್ನಲಿಲ್ಲ, ಇಡ್ಲಿ ಚಟ್ನಿಯಲ್ಲಿ ತಿಂದ್ಬಿಟ್ಟು ವಾಪಸ್ ಬಂದ್ವಿ. ಇದು ಬಂದು ನಾವಿದ್ದ ರೆಸಾರ್ಟ್ ಆಪೋಸಿಟಲ್ಲೇ ಇತ್ತು. ಸೊ ಅವರೇ ಇದೆಲ್ಲ ಬೆಳೆಸ್ತಿದ್ದಾರೆ, ತುಂಬ ಇಲ್ಲಿ ತುಂಬಾ ಬೆಳೆಸ್ತಾ ಇದ್ದಾರೆ. ಈ ಥರ ಪಕ್ಷಿಗಳು, ದನಗಳು ಅವೆಲ್ಲ ಇಟ್ಟು ಸ್ವಲ್ಪ ನೋಡ್ಕೊತಾ ಇದ್ದಾರೆ ಅವರು. ಸೊ ಅದರ ಆಪೋಸಿಟಲ್ಲೇ ನಿಮಗೆ ಈ ಥರ ಇರುತ್ತೆ. ಬೆಳಗ್ಗೆ ಎದ್ದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ವಿ. 11 ಗಂಟೆಗೆ ಚೆಕ್ಔಟ್ ಇತ್ತು, ಬಟ್ ಆದರೆ ನಾವು ತಿಂಡಿ ತಿಂದ್ಕೊಂಡು ಫ್ರೆಶ್ ಅಪ್ ಆಗಿಬಿಟ್ಟು ಹೊರಟ್ಬಿಟ್ವಿ. ಯಾಕಂದರೆ ಅಲ್ಲಿ ಇನ್ನೇನು ಮಾಡೋದಿಲ್ಲ, ಬೋರ್ ಆಗ್ತಾ ಇರುತ್ತೆ. ಸೊ ಅಟ್ಲೀಸ್ಟ್ ಬೇಗ ಹೊರಟ್ರೆ ಮನೆಗೆ ಬೇಗ ಹೋಗಿ ಸೇರ್ಕೋಬೋದಂತ ಹೊರಟಾಯಿತು. ಸೊ ಕಾಸ್ಟ್ ಏನು ಅಂದರೆ ನಿಮಗೆ ವಾಟರ್ ಪಾರ್ಕಿಗೆ ಹೋಗಬೇಕಂದ್ರೆ ದೊಡ್ಡವ್ರಿಗೆ 1399 ಆಗುತ್ತೆ, ಚಿಕ್ಕವ್ರಿಗೆ 1200 ಆಗುತ್ತೆ ಅನಿಸುತ್ತೆ. Because ಲಿಯಾಗೆ ನಾವು ಆಫರಲ್ಲಿ ಹೋಗಿದ್ರಿಂದ 900 ಅಂದರೆ 1000 ರುಪೀಸ್ 1 ರುಪಿ ಕಮ್ಮಿ ಮಾಡಿದರು. ಮಕ್ಳಿಗೆ 1000 ರುಪೀಸು, ಸೊ ದೊಡ್ಡವ್ರಿಗೆ 1400 ಚಾರ್ಜ್ ಮಾಡ್ತಾರೆ. ಹೋಟೆಲ್ ಬಂದು 5500 ರುಪೀಸ್ ಏನೋ ಬರುತ್ತೆ ಒನ್ ಡೇ ಸ್ಟೇಗೆ ರೆಸಾರ್ಟು. ಸೊ ನಾವು ಅವತ್ತು ಹೋಗಿದ್ದು ಬಂದು ವ್ಯಾಲೆಂಟೈನ್ಸ್ ಡೇ ಇದು ಪ್ಯಾಕೇಜ್ ತಗೊಂಡೆ, ಅದು ಬಂದು ನಿಮಗೆ 319 ಅಂದರೆ 4000 ರುಪೀಸ್ ಆಗುತ್ತೆ. ಆ 4000 ರುಪೀಸಲ್ಲಿ ನನಗೆ, ಲಿಯಾ ಫಾದರ್ಗೆ ಇಬ್ರಿಗೂ ಟಿಕೆಟ್ಸ್, ವಾಟರ್ ಟಿಕೆಟ್ಸು ಇನ್ಕ್ಲೂಡಿಂಗ್ ಇರುತ್ತೆ. ಪ್ಲಸ್ ನನಗೆ, ಲಿಯಾಗೆ, ಹಸ್ಬೆಂಡ್ಗೆ 3 ಜನಗೂ ಡಿನ್ನರು ಅದರಲ್ಲೇ ಇನ್ಕ್ಲೂಡ್ ಆಗುತ್ತೆ. ಅಂದರೆ 4999 ಅಂದರೆ 5000 ರುಪೀಸು. ಆದರೆ ಲಿಯಾಗೆ ಬಂದು ಅದರಲ್ಲಿ ಇದು ಕೊಟ್ಟಿಲ್ಲ, ವಾಟರ್ ಪಾರ್ಕಿಗೆ ಎಕ್ಸ್ಟ್ರಾನೇ ಅವರು 1000 ರುಪೀಸ್ ಕಲೆಕ್ಟ್ ಮಾಡಿಕೊಂಡ್ರು. ಟೋಟಲಾಗಿ ನಮಗೆ ಅಲ್ಲೊಂದು 4000, ಲಿಯಾದು 1000, 5000, ರೆಸಾರ್ಟ್ಗೆ 5000, 5000 ಸಮ್ 500 ಆಯಿತು. ಸೊ ಟೋಟಲಾಗಿ 11,000, 11,500 ಬ್ರೇಕ್ಫಾಸ್ಟ್ ಅದು ಇದು ಅಂತ ಒಂದು 12,000, ಹೋಗಿ ಬರೋದು ಒಂದು 13,000 ಬೇಕಾಗುತ್ತೆ. ಸೊ ಅಷ್ಟೇ. ಹೋಗ್ತಾ ದಾರಿಯಲ್ಲಿ ಈ ಕಾಯಿ ಸಿಕ್ತು. ಸೊ ಈ ಕಾಯಿ ಎಷ್ಟು ಜನ ತಿಂದಿದ್ದೀರಾ ಅನ್ನೋದನ್ನು ಕಮೆಂಟ್ಸ್ ಮಾಡಿ. ನನಗಂತೂ ತುಂಬಾ ಇಷ್ಟ. ಸೊ ದಾರಿಯಲ್ಲಿ ಹೋಗಬೇಕಾದ್ರೆ ಸಿಕ್ತು, ಇದನ್ನು ತಗೊಂಡು ದಾರಿ ಉದ್ದಕ್ಕೂ ತಿನ್ಕೊಂಡು ಮನೆಗೆ ಹೋಗಿ ಸೇರಿದ್ದಷ್ಟೇ. ಸೊ ಇವತ್ತಿನ ವಿಡಿಯೋ ಇಷ್ಟೇ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ನನ್ನ ಚಾನಲ್ ಹೊಸಬ್ರಾದರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನೆಕ್ಸ್ಟ್ ಒಂದು ಸೂಪರಾಗಿರೋ ವಿಡಿಯೋದಲ್ಲಿ ನಿಮ್ಮನ್ನೆಲ್ಲ ಭೇಟಿ ಮಾಡ್ತೀನಿ. And till then take care. ಒಳ್ಳೆ ಆಹಾರ ತಿನ್ನಿ, ಆರೋಗ್ಯವಾಗಿರಿ. ಬಾಯ್.